ನಮಸ್ಕಾರ ಸ್ನೇಹಿತರೆ, ಮಕರ ಸಂಕ್ರಾಂತಿ ಬಂತಂದ್ರೆ ಕೊಪ್ಪಳದ ಗವಿಮಠ ಭಕ್ತರ ಮಹಾಸಾಗರವಾಗತ್ತೆ. ರಾಜ್ಯ ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಇಲ್ಲಿ ಸೇರಿ ಮಠದ ಆವರಣವನ್ನೇ ಭಕ್ತಿಮಯ ವಾತಾವರಣದಿಂದ ತುಂಬಿಸ್ತಾರೆ. ಇದು ಕೇವಲ ಜಾತ್ರೆಯಲ್ಲ, ಜನರ ಹೃದಯಗಳನ್ನು ಒಂದಾಗಿಸುವ ಮಹೋತ್ಸವ. ಶರಣ ಸಂಸ್ಕೃತಿಯ ದೀಪಸ್ತಂಭರಾದ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ತತ್ವ ಚಿಂತನೆಗಳು ಈ ಜಾತ್ರೆಯ ಜೀವಾಳ. ಜಾತಿ, ಧರ್ಮ, ಭಾಷೆ ಎಲ್ಲ ಭೇದಗಳನ್ನು ಮೀರಿ ಮಾನವೀಯತೆಯ ಸಂದೇಶವನ್ನು ಈ ಜಾತ್ರೆ ಸಾರುತ್ತೆ. ರಥೋತ್ಸವ, ಪಲ್ಲಕ್ಕಿ ಉತ್ಸವ, ತತ್ವಪದಗಳ ಗಾಯನ, ಹರಿಕತೆ, ದಾಸ ಸಾಹಿತ್ಯ, ಜನಪದ ನೃತ್ಯಗಳು ಗವಿಮಠದ ಜಾತ್ರೆ ನಮ್ಮ ಸಂಸ್ಕೃತಿಯ ಜೀವಂತ ಪ್ರದರ್ಶನ. ಜನಪದ ಕಲಾವಿದರು, ದಾಸರು, ಭಕ್ತರು ಎಲ್ಲರೂ ಒಂದೇ ವೇದಿಕೆಯಲ್ಲಿ ಸಂಭ್ರಮವನ್ನು ಹಂಚಿಕೊಳ್ತಾರೆ. ಈ ಜಾತ್ರೆಯ ಹೃದಯ ಭಾಗವೇ ಅನ್ನದಾನ. ಲಕ್ಷಾಂತರ ಜನರು ಒಂದೇ ಸಾಲಿನಲ್ಲಿ ಕುಳಿತು ಊಟ ಮಾಡುವ ದೃಶ್ಯ ಸಾಮಾಜಿಕ ಸಮಾನತೆಯ ಅಪರೂಪದ ಸಾಕ್ಷಿ. ಇಲ್ಲಿ ಶ್ರೀಮಂತ, ಬಡವ ಎಂಬ ಭೇದವೇ ಇಲ್ಲ. ಸೇವೆಯೇ ಪರಮಧರ್ಮ ಎಂಬ ಸಂದೇಶ ಎಲ್ಲೆಡೆ ಪ್ರತಿಧ್ವನಿಸುತ್ತದೆ. ಗವಿಮಠದ ಜಾತ್ರೆ ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ರೈತರು, ಕಾರ್ಮಿಕರು, ಮಹಿಳೆಯರು ತಮ್ಮ ಬದುಕಿನ ನೋವು ನಲಿವು ಹಂಚಿಕೊಳ್ಳುವ ಸಾಮಾಜಿಕ ವೇದಿಕೆಯೂ ಹೌದು. ಸಹಬಾಳ್ವೆ, ಸಹಿಷ್ಣುತೆ, ಮಾನವೀಯ ಮೌಲ್ಯಗಳು ಇಲ್ಲಿ ಜೀವಂತವಾಗಿವೆ. ತಲೆಮಾರಿನಿಂದ ತಲೆಮಾರಿಗೆ ನಮ್ಮ ಸಂಸ್ಕೃತಿಯನ್ನ ಕೊಂಡೊಯ್ಯುವ ಸೇತುವೆಯೇ ಗವಿಮಠದ ಜಾತ್ರೆ. ಇದೇ ಕಾರಣಕ್ಕೆ ಕೊಪ್ಪಳದ ಗವಿಮಠದ ಜಾತ್ರೆ ದಕ್ಷಿಣ ಭಾರತದ ಮಹಾಕುಂಭಮೇಳವೆಂದು ಹೆಸರಾಗ್ತಾ ಇದೆ. ಭಕ್ತಿ, ಸೇವೆ ಮತ್ತು ಮಾನವೀಯತೆಯ ಸಂಗಮವಾಗಿರುವ ಈ ಜಾತ್ರೆ ಇಂದಿಗೂ ಎಂದೆಂದಿಗೂ ಜನಮನದಲ್ಲಿ ಉಳಿಯುವ ಮಹಾಯಾತ್ರೆ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನಮನ ಧ್ವನಿ. ನಮಸ್ಕಾರ.